ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ರೈತರು ದೊಡ್ಡ ಮಟ್ಟದಲ್ಲಿ ದಾಂಗುಡಿ ಇಟ್ಟಿದ್ದಾರೆ ದೆಹಲಿಗೆ. ರಾಷ್ಟ್ರ ರಾಜಧಾನಿಯನ್ನು ಮುತ್ತಿಗೆ ಹಾಕಿದ್ದಾರೆ. ಎಲ್ಲಿ ನೋಡಿದರೂ ಟ್ರಾಫಿಕ್ ಜಾಮ್ ಜಾಮ್ ಜಾಮ್. ರೈತರಿಂದ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಪೊಲೀಸ್ ಕೋಟೆಯನ್ನು ಭೇದಿಸಿ ದೆಹಲಿಗೆ ನುಗ್ಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ದೆಹಲಿಯ ಬಾರ್ಡರ್ನಲ್ಲಿ ಈಗಾಗಲೇ ಪೊಲೀಸರು ಸರ್ಪಗಾವಲು ಕಾಯ್ತಾ ಇದ್ದಾರೆ. ಸಾವಿರಾರು ಟ್ರ್ಯಾಕ್ಟರ್ಗಳ ಜೊತೆಗೆ ಬಂದಿದ್ದಾರೆ. ಹೆದ್ದಾರಿ ಬದಲು ಸರ್ವಿಸ್ ರಸ್ತೆಯನ್ನೇ ಅವರು ಆವರಿಸ್ಕೊಂಡಿದ್ದಾರೆ. ಶಂಭುಗಡಿಯಿಂದ ನುಗ್ಗೋಕೆ ಈಗಾಗಲೇ ರೈತರು ಮುಂದಾಗಿದ್ದಾರೆ. ಇವರನ್ನು ತಡಿಲಿಕ್ಕೆ ದೆಹಲಿ ಪೊಲೀಸರು ಹರಸಾಹಸ ಮಾಡ್ತಾ ಇದ್ದಾರೆ. ಕಳೆದ ಬಾರಿಯ ದೃಶ್ಯಾವಳಿಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಎಷ್ಟರ ಮಟ್ಟಿಗೆ ಇವರು ಗದ್ದಲ ಗಲಾಟೆ ಮಾಡಿದ್ರು. ಟ್ರ್ಯಾಕ್ಟರ್ಗಳನ್ನು ಲೆಕ್ಕದಲ್ಲಿ ರೇಸ್ ರೀತಿಯಲ್ಲಿ ಒಂಥರ ರೇಸಿಂಗ್ ಇತ್ತು, ಅಷ್ಟರ ಮಟ್ಟಿಗೆ ಟ್ರ್ಯಾಕ್ಟರ್ಗಳನ್ನು ಓಡಿಸಿದ್ರು. ಒಂದಾ ಎರಡ ಒಂದು ಲೆಕ್ಕದಲ್ಲಿ ದೇಶ ವಿದೇಶದ ಚಾನಲ್ಗಳಿಗೆ ಒಂದು ದೊಡ್ಡ ಆಹಾರ ಆಗಿಬಿಟ್ಟಿತ್ತು ಈ ರೈತರ ಹೋರಾಟ. ಅಲ್ಲೇ ಬೀಡು ಬಿಟ್ಟಿದ್ರು. ಈ ಬಾರಿನೂ ಕೂಡ ರೈತರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಸಜ್ಜಾಗಿದ್ದಾರೆ. ಶಂಭುಗಡಿಯ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅವರನ್ನು ಚದುರಿಸಲಿಕ್ಕೆ ಪೊಲೀಸರು ಅಶ್ರುವಾಯು ಪ್ರಯೋಗಿಸ್ತಾ ಇದ್ದಾರೆ. ಸಾವಿರಾರು ಟ್ರ್ಯಾಕ್ಟರ್ಗಳ ಜೊತೆಗೆ ರೈತರು ಎಂಟ್ರಿ ಕೊಟ್ಟಿದ್ದಾರೆ. ಇವು ಹೆದ್ದಾರಿ ಎಲ್ಲೆಲ್ಲಿ ಬ್ಲಾಕ್ ಮಾಡಿದ್ದಾರೆ, ಹೆದ್ದಾರಿನ ಬಿಟ್ಟು ಬೇರೆ ಬೇರೆ ಮಾರ್ಗಗಳನ್ನು ಹಿಡಿದಿರೋದು, ಸರ್ವಿಸ್ ರೋಡ್ಗಳ ಮುಖಾಂತರ ಬರ್ತಾ ಇರೋದು. ಅವರನ್ನು ಚದುರಿಸಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಸುಂಕ ಹೆಚ್ಚಿಸಬೇಕು, ನಮ್ಮ ರೈತರಿಗೆ ಲಾಭ ಮಾಡಿಕೊಡ್ಬೇಕು. ರೈತರ ಬೇಡಿಕೆಗಳೇನೇನು ನೀವು ಸ್ಕ್ರೀನ್ನ ಕೆಳಭಾಗದಲ್ಲಿ ನೋಡ್ತಾ ಇದ್ದೀರಿ. ಎರಡು ಸಾವಿರದ ಹದಿಮೂರರ ಹಿಂದಿನ ಭೂ ಸ್ವಾಧೀನ ಕಾಯ್ದೆ ಇದೆಲ್ಲ ಮರುಜಾರಿಗೊಳಿಸಬೇಕು. ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ರೂಪ ನೀಡಬೇಕು. ಕನಿಷ್ಠ ಬೆಂಬಲ ಬೆಲೆ ಸಿಗಲೇಬೇಕು. ರೈತರ ಕೇಸ್ಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಪ್ರತಿಭಟನೆ ಮಾಡಿದ್ರು, ರೈತರಿಗೇನು ಕೇಸ್ ಜಡಿಯಲಾಗಿತ್ತು, ಆ ಕೇಸ್ಗಳನ್ನು ವಾಪಸ್ ಪಡಿಬೇಕು. ಲಖೀಂಪುರ್ ಖೇರಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿದ್ಯುತ್ ಕಾಯ್ದೆ ಏನಿದೆಯಲ್ಲ, ಆ ಕಾಯ್ದೆಯನ್ನು ರದ್ದುಗೊಳಿಸಬೇಕು. ಇನ್ನು ಈ C two plus fifty percent ಸೂತ್ರದ ಪ್ರಕಾರ ಸ್ವಾಮಿನಾಥನ್ ಆಯೋಗದ ವರದಿ ಇದೆಯಲ್ಲ, ಎಂ ಎಸ್ ಪಿ ಜಾರಿ ಮಾಡಬೇಕು. ದೇಶಾದ್ಯಂತ ರೈತರು ಮತ್ತು ಕೃಷಿ ಕಾರ್ಮಿಕರ ಸಾಲ ಮನ್ನಾ ಮಾಡಬೇಕು. ವಿಶ್ವ ವ್ಯಾಪಾರ ಸಂಸ್ಥೆಯಿಂದ ಭಾರತ ಹೊರಬರಬೇಕು. ಕೃಷಿ ಉತ್ಪನ್ನಗಳ ಮೇಲಿನ ಆಮದು ಸುಂಕವನ್ನು ಕಡಿತಗೊಳಿಸಬೇಕು. ಜೊತೆಗೆ ಕೆಲವೊಂದು ಕಡೆಗೆ ಆಮದು ಸುಂಕ ಹೆಚ್ಚಿಸಬೇಕು. ನಮ್ಮ ರೈತರಿಗೆ ಲಾಭ ಮಾಡಿಕೊಡ್ಬೇಕು.
ಎರಡು ಸಾವಿರದ ಹದಿಮೂರರ ಹಿಂದಿನ ಭೂ ಸ್ವಾಧೀನ ಕಾಯ್ದೆ ಇದೆಯಲ್ಲ, ಅದು ಮರು ಜಾರಿಯಾಗಬೇಕು, ಕನಿಷ್ಠ ಬೆಂಬಲ ಸಿಗಬೇಕು, ಇದಕ್ಕೆ ಕಾನೂನಿನ ರೂಪ ಕೂಡ ದೊರಕಬೇಕು. ಈ ಥರದ್ದು ಜೊತೆಗೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಿರುವಂಥ ಪ್ರತಿಭಟನೆ ಇದೆಯಲ್ಲ, ಮರೀಲಿಕ್ಕೆ ಸಾಧ್ಯನಾ? ನಾನು ಹೇಳ್ತಾ ಇದ್ದೆ, ಅದೇನು ಟ್ರ್ಯಾಕ್ಟರ್ ರೇಸು, ಅದೇನು ಹೋರಾಟ, ಅದೇನು ಘೋಷಣೆಗಳು, ಎಲ್ಲಿಂದ ಎಲ್ಲಿ ತನಕ ರೈತರು ಬಂದಿದ್ದು, ಕೆಂಪು ಕೋಟೆ ಒಳಗಡೆ ನುಗ್ಗಿದ್ದು, ಕೆಂಪು ಕೋಟೆ ನುಗ್ಗಿ ಅವರು ಫ್ಲಾಗ್ ಹಾಯ್ಸ್ಟ್ ಮಾಡಿದ್ದು, ಒಂದಾ ಎರಡಾ? ಸೊ ಈ ಬಾರಿ ಇದ್ಯಾವುದು ಕೂಡ ಆಗಬಾರದು ಅಂತ ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಒಂದು ಪ್ರಶ್ನೆ ಅತ್ಯಂತ ಸಹಜವಾಗಿ ಮೂಡಿಬರುತ್ತೆ, ಚುನಾವಣೆ ಹತ್ತಿರ ಬರ್ತಿದ್ದಂಥ ಸಂದರ್ಭದಲ್ಲಿ ರೈತರು ಯಾಕೆ ಈ ರೀತಿ ಏಕಾಏಕಿ ಈ ರೀತಿಯ ಪ್ರತಿಭಟನೆಗೆ ಇಳಿದ್ರು ಅನ್ನುವಂಥದ್ದು. ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಅವರು ಪ್ರತಿಭಟನೆಗಿಳಿದಿದ್ದಾರೆ. ಈಗಾಗಲೇ ಸಾವಿರಾರು ಟ್ರ್ಯಾಕ್ಟರ್ಗಳ ಜೊತೆಗೆ ದೆಹಲಿ ಪ್ರವೇಶ ಮಾಡಿದ್ದಾರೆ. ದೆಹಲಿ ಒಂದು ಲೆಕ್ಕದಲ್ಲಿ ಈ ಪ್ರತಿಭಟನಾಕಾರರಿಂದ ತುಂಬಿ ಹೋಗಿದೆ. ಒಳಗಡೆ ಬಿಡ್ ಬಿಡಬಾರ್ದು ಅಂತ ಪೊಲೀಸರು ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನೋಡಿ ಇಲ್ಲಿ.